ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರಾಗಿರುವ ಎನ್ ಗೋಪಿನಾಥ್ ಅವರಿಗೂ ಅನವರತ ತಂಡದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವ ಶಿವಮೊಗ್ಗ ನಗರದ ವಾಣಿಜ್ಯೋದ್ಯಮಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಸಹ ಅನವರತ ತಂಡದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸ್ವಾಗತ ಭಾಷಣವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಅನವರತ ತಂಡಕ್ಕೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮಸ್ಕಾರ.
ಸ್ವಾಗತ ಭಾಷಣವನ್ನು ಮಾಡಿದಂತ ಅನವರತ ತಂಡದ ಶಶಾಂಕ್ ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನು ಭಾರತ ಮಾತೆಗೆ ಪುಷ್ಪಾರ್ಚನೆ ಮತ್ತು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಬೇಕಾಗಿ ವೇದಿಕೆ ಮೇಲಿರುವ ಗಣ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಗೊತ್ತಿಲ್ಲ ಅವರಿಗೆ. ಅವ್ರು ನೋಡ್ತಾ ಇರೋದು ಹದ್ನಾಲ್ಕರಿಂದ ಆಗೋದ್ ಮಾತ್ರ, ಒಳ್ಳೇದನ್ನ ಮಾತ್ರ ನೋಡ್ಕೊಂಡು ಬಂದಿದ್ದಾರೆ ಅವ್ರು. ಹದ್ನಾಲ್ಕರಿಂದ ಮುಂಚೆ ಏನೇನಾಗಿದೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅವರ ಅವಶ್ಯಕತೆಗಳು, ಅವರ ಪ್ರಿಫರೆನ್ಸಸ್ ಬೇರೆ ಇದೆ. ಹಾಗಾಗಿ ನಾನು ಇತ್ತೀಚೆಗೆ ನಾನು ಚನ್ನಬಸಪ್ಪನವರು ನಿರಂತರವಾಗಿ ನಾವು ಎಲ್ಲಿ ಸಿಗ್ತೀವೋ ಅಲ್ಲಿ ಒಟ್ಟಿಗೆ ಒಂದೇ ಮಾತಾಡೋದು, ಇನ್ನೇನಾಗ್ಬೇಕು ಶಿವಮೊಗ್ಗಕ್ಕೆ, ಇನ್ನೊಂದು ಪ್ಲಾನ್ ಮಾಡೋಣ ಅಂತ. ಆದ್ರೆ ಒಂದ್ಸಲ ನಾನು ಅವರು ಮಾತಾಡಿದಾಗ ಕೊನೆಗೆ ಎಲ್ಲಿ ನಿಲ್ಲುತ್ತೆ ಅಂದ್ರೆ ಫಿನಾನ್ಷಿಯಲ್ ಬಜೆಟ್, ಆ ಬಜೆಟ್ಟಿಗೆ ಹೋಗಿ ನಿಲ್ತೀವಿ. ನಾನು ಈಗ ತಾನೇ ಒಂದು ಮಾಧ್ಯಮಕ್ಕೆ ಒಂದು ಡಿಬೇಟ್ ಅಲ್ಲಿ ಹೋಗ್ ಬಂದೆ, ಅಂದ್ರೆ ಹಿಂಗೆ ಫೋನಲ್ಲಿ ಅಲ್ಲಿ ಹೇಳ್ತಾ ಹೇಳಿದ್ದೇನು ಅಂದ್ರೆ, ನಮಿಗೊಂದು ಅನುದಾನ ಅಂತ ಬರುತ್ತೆ, ಲೋಕಲ್ ಏರಿಯಾ ಡೆವಲಪ್ಮೆಂಟ್, ಪ್ರದೇಶ ಅಭಿವೃದ್ಧಿ ಅಂತ ಕೊಡ್ತಾರೆ. ಈ ಸರ್ಕಾರ ಕಳೆದ ಒಂಬತ್ತು ತಿಂಗಳಾಯ್ತು, not even single rupee. ಈ ವರ್ಷದ ಇನ್ನಿರೋದೇ ನಾನು ಇನ್ನೊಂದು ಇನ್ನೊಂದು ಮೂವತ್ ನಲ್ವತ್ತು ದಿನ ಇದೆ ಈ ವರ್ಷದ್ದು. ಎರಡು ಕೋಟಿ ನನಗ್ ಬರುತ್ತೆ ಒಬ್ಬ ಎಂ ಎಲ್ ಸಿಗೆ, ಅದ್ರೊಳಗಡೆ ದುಡ್ಡು ಬಂದಿಲ್ಲ, ಯಾವುದೇ ಅಭಿವೃದ್ಧಿಗಳು ಕಾಣ್ತಾ ಇಲ್ಲ. ಆದ್ರೆ ಇದನ್ನ ಮೀರಿ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚು ಅನುದಾನವನ್ನ ತಂದು ಅವಶ್ಯಕತೆ ಏನೇನಿದೆ ಶಿವಮೊಗ್ಗಕ್ಕೆ, ಶಿವಮೊಗ್ಗದ ಜನತೆಗೆ ಏನೇನಿದೆ ಅನ್ನುವಂಥದ್ದನ್ನ ನಮ್ಮ ಶಾಸಕರು ನಿರಂತರ ಪ್ರಯತ್ನ ಮತ್ತೆ ಹಳೆಯ ಹಲವಾರು ಕೆಲಸಗಳು ಇನ್ನು ಮುಂದುವರಿಸಬೇಕಾಗಿದೆ ಮುಂದುವರಿಸಬೇಕಾಗಿದೆ. ಹಾಗಾಗಿ ಬಹಳ ವಿಶೇಷವಾಗಿ ಆ, ಬರುವಂತ ದಿನಗಳಲ್ಲಿ ನಮ್ಮ ಆ, ಈ ಈ- ಈ- ಈ ಒಂದ್ ಮೂರ್ ದಿನದಿಂದ ಚರ್ಚೆ ಆಗ್ತಾ ಇರುವಂತದ್ದು ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ, ಇವತ್ತು ಯಾವ್ದೋ ಒಂದು ವಾಟ್ಸಪ್ ಅಲ್ಲಿ ನೋಡ್ತಾ ಇದ್ದೆ ನಾನು, ನಮ್ಮ ಟ್ಯಾಕ್ಸ್ ನಮ್ಮ ಹಕ್ಕು ಅನ್ನೋಂಥದ್ದು ಬಂದಾಗ ನಾವು ಒಂದ್ಸಲ ಚೇಂಬರ್ ಆಫ್ ಕಾಮರ್ಸ್ ಇಂದ ಕೇಳ್ಬಿಡೋಣ, ನಮ್ಮ ಟ್ಯಾಕ್ಸ್ ನಮ್ಮ ಅಭಿವೃದ್ಧಿ ಕೊಡಿ ಅಂತ. ನಾವು ಟ್ರೇಡರ್ಸ್ ಮತ್ತು ಇಂಡಸ್ಟ್ರಿಯಲಿಸ್ಟ್ ಒಂದ್ಸಲ ಕೇಳೋಣ, ನಮ್ಮ ಟ್ಯಾಕ್ಸ್ ನಮ್ಮ ಅಭಿವೃದ್ಧಿ ಕೊಡಿ, ಆಗ್ತಾನೆ ನಾವು ನಾವೇನಾದ್ರು ಬದಲಾವಣೆ ಮಾಡಕ್ ಸಾಧ್ಯ. ಈ ತರದನ್ನ ಎಲ್ಲಿ ಈ ಈ ರೀತಿಯಾದಂತ ಈ ಆ, ವಾದಗಳನ್ನ ಮಾಡ್ತಾ ಹೋದ್ರೆ ಎಲ್ಲಿಗೆ ಹೋಗ್ತೀವಿ ಅಂತ. ಹಾಗಾಗಿ ಈ ತರ ನಾವು ಶಿವಮೊಗ್ಗವನ್ನ ಬೆಳವಣಿಗೆಗೆ ನಿಮ್ಮೆಲ್ಲರ ಸಹಕಾರ ಬಹಳ ಅವಶ್ಯಕತೆ ಇದೆ. ಸಾಕಷ್ಟು ವಿಷಯಗಳು ಚೇಂಬರ್ ಆಫ್ ಕಾಮರ್ಸ್ ನ ಮುಖಾಂತರ ಹಲವಾರು ಸಹಕಾರ ಸಜೆಷನ್ಸ್ ನ ಜನಪ್ರತಿನಿಧಿಗಳಿಗೆ ಕೊಟ್ಟು ಬದಲಾವಣೆಯನ್ನು ಕೂಡ ಅಂತ ಕೊಡುವಂಥದ್ದು ಮಾಡುವಂಥದ್ದನ್ನು ಬಹಳಷ್ಟು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ಈಗ ನಮಗಿರುವಂತಹ ಒಂದಷ್ಟು ಟ್ರೇಡರ್ಸ್ ಏನ್ ಬೇಕು, ಇಂಡಸ್ಟ್ರಿಯಲಿಸ್ಟ್ ಏನ್ ಬೇಕು, ಇಂಡಸ್ಟ್ರಿಯಲ್ ಏರಿಯಾಗಳನ್ನ ಯಾವ ರೀತಿ ಡೆವಲಪ್ ಮಾಡಬೇಕು ಅದನ್ನು ಕೂಡ ಮಾ- ಆ, ಮಾಡುವಂಥದ್ದನ್ನು ಕೂಡ ಮಾನ್ಯ ಶಾಸಕರು ಅದನ್ನು ನಿಮ್ಮ ಏನೇನ್ ಆಗಬೇಕು, ಏನೇ ಒಂದು ಇದು ನಿರಂತರ, ನಾವೇನೊಂದು ಹತ್ತು ಸಾವಿರ ಕೋಟಿ ತಂದು ಹಾಕಿದ್ರು ಕೂಡ ಸಮಸ್ಯೆಗಳಿರಲ್ವಾ ಅಂದ್ರೆ ಅವಾಗಲೂ ಒಂದ್ ಮೂರು ಸಮಸ್ಯೆಗಳು ಬರುತ್ತೆ, ಬರಲ್ಲ ಅಂತ ಇಲ್ಲ. ಅದೊಂದ್ರಿಂದನೇ ಎಲ್ಲದನ್ನೂ ಸಾಧ್ಯ ಅಲ್ಲ, ಬರೀ ದುಡ್ಡೊಂದು ಹಾಕಿ ಅದ್ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತಲೂ ಅಲ್ಲ. ಬೇರೆ ಬೇರೆ ರೀತಿಯಾದಂತ ಸಾಮಾಜಿಕ ನಮಗೆ ಒಂದಷ್ಟು ಸಮಸ್ಯೆಗಳು ಕೂಡ ಇರುವಂತದ್ದನ್ನ ನಿರಂತರ ಇರುತ್ತೆ. ಆದ್ರೆ ಒಟ್ಟು ನಾವು ಸಮಗ್ರವಾಗಿ ಯೋಚನೆ ಮಾಡಿ ಮಾಡುವಂತದನ್ನ ಖಂಡಿತವಾಗ್ಲೂ ಮಾಡೋಣ ನಾವೆಲ್ಲರೂ ಸೇರಿ. ಮಾನ್ಯ.
ಚನ್ನಬಸಪ್ಪನವರು, ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಅರುಣ್ರವರೇ, ವೇದಿಕೆ ಮುಂಭಾಗದ ಎಲ್ಲ ಗಣ್ಯರೇ, ನಾವು ಮಾನವರು ಅಥವಾ ಮನುಷ್ಯರು ಹಲವಾರು ಬೇಕು ಬೇಡಗಳನ್ನ ನಾವು ಇಟ್ಕೊಂಡಿರ್ತೀವಿ. ಹತ್ತು ಬೇಕುಗಳನ್ನ ಸೃಷ್ಟಿ ಮಾಡಿ ಅದು ಪೂರೈಸಿದ ತಕ್ಷಣ ಇನ್ನು ಹತ್ತು ಬೇಕುಗಳನ್ನ ಮತ್ತೆ ಸೃಷ್ಟಿ ಮಾಡ್ತೀವಿ. ಶ್ರೀಯುತ ಚನ್ನಬಸಪ್ಪನವರು ನಾಗರಿಕನಾಗಿ, ಕೌನ್ಸಿಲರ್ ಆಗಿ, ಕಾರ್ಪೊರೇಟರ್ ಆಗಿ, ಈಗ ಎಂ ಎಲ್ ಎ ಆಗಿದ್ದಾರೆ. ಶಿವಮೊಗ್ಗದ ಎಲ್ಲ ಮೂಲಗಳನ್ನು ಅವ್ರಿಗೆ ಗೊತ್ತಿದೆ. ಆದ್ರೂ ಅವರು ಸಲಹೆ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಔಟ್ ಆಫ್ ಬಾಕ್ಸ್ ಇರಬೇಕು ಅನ್ನೋದು ಒಂದು. ನಿರಂತರವಾಗಿ ಚರಂಡಿ ಇರ್ಬೋದು, ರಸ್ತೆ ಬಗ್ಗೆ ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತೀವಿ. ಆದ್ರೆ ಔಟ್ ಆಫ್ ಬಾಕ್ಸ್ ಏನಾದ್ರು ಸಜೆಷನ್ ಬಂದು ಶಿವಮೊಗ್ಗನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋ ದಿಕ್ಕಿನಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಹಲವಾರು ಬೇಡಗಳನ್ನ ಅವರು ಪ್ರತಿಭಟನೆಯಿಂದಲೇ ಬೇಡ ಅಂತ ತಿಳಿಸಿ ಆ ಪ್ರಾಜೆಕ್ಟ್ ನಿಲ್ಲಿಸಿದವರು ಅವರು. ಹಾಗೆ ಬೇಕುಗಳನ್ನು ಕೂಡ ಹಲವಾರು ಬೇಕುಗಳನ್ನ ಅದನ್ನು ಹೋರಾಟ ಮಾಡಿ ತಂದಂಥವ್ರು ಚನ್ನಬಸಪ್ಪನವರು. ಖಂಡಿತ ಯಾವುದೇ ಸಲಹೆ ಸೂಚನೆಗಳನ್ನು ಕೊಟ್ಟಾಗ ಡೆಫಿನೆಟ್ ಆಗಿ ಅವರು ಅದನ್ನ ಜಾರಿಗೆ ತರೋದಕ್ಕೆ ಮಾಡ ತಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಇಲ್ಲಿ ಬಹುಶಃ ಚರ್ಚೆ ಈ ತರದ ಕಾರ್ಯಕ್ರಮಗಳು ಇನ್ನೊಂದು ಮೂರ್ನಾಲ್ಕು ತಿಂಗಳಾದ್ರೆ ಸಾಕು ಅಂತ. ಆಮೇಲೆ ಅರುಣ್ ಅವ್ರು ಹೇಳ್ದಂಗೆ ಅದು ತಾರ್ಕಿಕ ಹಂತಕ್ಕೆ ಹೋಗ್ಬೇಕು. ನೆಕ್ಸ್ಟ್ ಮೀಟಿಂಗ್ ಏನಿದ್ರು ಚನ್ನಬಸಪ್ಪನವರು what next ಅಂತ ಕೇಳೋಂಗಿರ್ಬೇಕು. ಇಲ್ಲಿವರೆಗೆ ನಾ ಎಲ್ಲ ಮಾಡಿ ಮುಗಿಸಿ what next ಏನ್ ಹೇಳಿ ಇನ್ನೇನ್ ಮಾಡ್ಬೇಕು ಅಂತ ಕೇಳೋ ನಿಟ್ಟಿನಲ್ಲಿ ಇರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಒಂದು.
ಒಂದು ಮುನ್ಸಿಪಾಲ್ಟಿ ಜಾಗದಲ್ಲೇ ಅಂಗಡಿ, ಒಂದು ಮನೆ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಎಸ್ಪೆಷಲಿ ಅದು ಸುಮಾರು ವರ್ಷದಿಂದ ಹಾಗೆ ಇದೆ.
ನಾಗಪುರದಲ್ಲಿ
Land mark F C I godown ಹಿಂದ್ಗಡೆ ಆ, ಇದು ಬಸವ ಬಸವಣ್ಣನ ದೇವಸ್ಥಾನ ಇದೆಯಲ್ಲ.
land mark ಅಲ್ಲ, ಪ್ರತಿಮೆ ಇದೆ.
ಎಸ್.
ಆ ರಸ್ತೆ ಎಡಕ್ಕೆ ತಿರುಗಿದ್ರೆ ಗಾಡಿ.
ಜಿಲ್ಲಾಡಳಿತ ಕೇಳಿದ್ವಿ, ನಗರಸಭೆಗೂ ಹೇಳಿದ್ವಿ, ಮೂರು ಜನ ಅಧ್ಯಕ್ಷ ಚೇಂಜ್ ಆದ್ರು. ಆದ್ರೆ ಕೊನೆಗೆ ಮತ್ತೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಏನಂದ್ರೆ ಪಿಕ್ ಪಾಕೆಟ್ ಮಾಡ್ತಾರೆ, ಮದ್ಯ ವ್ಯಸನ ಮಾಡ್ತಾರೆ, ಹೆಣ್ಮಕ್ಳು ರಾತ್ರಿ ಪ್ರಯಾಣ ಮಾಡಂಗಿಲ್ಲ ಅಂತೆಲ್ಲ ಬಹಳ ಇರ್ತಾರೆ ಅಂತೇಳಿ ಕ್ಯಾಮ್ರಾ ಹಾಕ್ಸಿದ್ರು. ನಾವು ಸಿ ಸಿ ಕ್ಯಾಮ್ರಾ ಸಂಘದಿಂದ ಹಾಕ್ತೀವಿ. ಒಂದು ಲಕ್ಷ ರೂಪಾಯಿ ಕಟ್ ಮಾಡಿ C C camera C C camera ಇದುವರೆಗೆ ಏನು ಚಾರ್ಜ್ ಇದೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಗಮನ. ಆದ್ರಿಂದ ದಯಮಾಡಿ, ಯಾಕೆಂದ್ರೆ ವಿಮಾನ ನಿಲ್ದಾಣದಲ್ಲಿ ವಿಮಾನಕ್ಕೆ ಹೋಗೋರು ಬಹಳ ಶ್ರೀಮಂತರು, ಆಮೇಲೆ ಬಸ್ ಕಾರ್ ಹೋಗೋರು ಶ್ರೀಮಂತ ಹೋಗ್ತಾರೆ. ಅದೇ ಬಸ್ ನಿಲ್ದಾಣಕ್ಕೆ ಹೋಗೋರು ಬಡವರು ಮಧ್ಯಮ ವರ್ಗದವರು. ಪ್ರತಿನಿತ್ಯ ಬಸ್ ನಿಲ್ದಾಣಕ್ಕೆ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಪ್ರಯಾಣಿಕರು ನಮ್ಮ ಶಿವಮೊಗ್ಗ ನಿಲ್ದಾಣಕ್ಕೆ. ಅಲ್ಲಿ ಯಾರೇ ನೋಡಿ ಕೇಳಿದ್ರೆ ಶಾಸಕ ಯಾರಪ್ಪ ಅಂತಂದ್ರೆ ಶಾಸಕರಲ್ಲಿ ಮತ್ತೆ ಅಧಿಕಾರಿಗಳು ಇರ್ತಾರೆ. ನಮ್ಮ ಬಸ್ನವ್ರು ಇದ್ದಾರೆ, ಯಾಕಂದ್ರೆ ನಾವು ಬಸ್ ನಿಲ್ಲಿಸಿ ಹೋಗ್ತೀವಿ. ಬಸ್ನ ಜವಾಬ್ದಾರಿ ನಮ್ಮ ಸಂಘದ ಅಧ್ಯಕ್ಷ ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಸಮಾಜ ಅದು ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ಳೋದ್ರೆ ಒಂದು ಬಸ್ ನಿಲ್ದಾಣ ನೀಟಾಗಿರ್ಬೇಕು, ಒಬ್ಬ ಉದಾಹರಣೆ ತಹಸೀಲ್ದಾರ್ ಒಬ್ಬ ಒಳ್ಳೆ ಇರಬೇಕು ಊರಿಗೆ, ಅದೇ ರೀತಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಒಳ್ಳೆ ಇದ್ರೆ ಶಾಸಕರು ಒಳ್ಳೆ ಹೆಸರು ಬರುತ್ತೆ. ಅದೇ ರೀತಿ ಸುರಕ್ಷಿತವಾಗಿ ಕಾಪಾಡಿದ್ರೆ ದಯಮಾಡಿ ತಮಗೂ ಒಳ್ಳೆ ಹೆಸರು ಬರುತ್ತೆ. ಎಲ್ಲ ಈಗ ಅದಕ್ಕೆ ದಯಮಾಡಿ ಇದು ಬಗೆಹರಿಸಬೇಕು.
ಬಸ್ ಸ್ಟ್ಯಾಂಡ್, ಖಾಸಗಿ ಬಸ್ ಸ್ಟ್ಯಾಂಡ್ ಬಗ್ಗೆ ನೀವು ಹೇಳಿದಾಗೆ ಹೋರಾಟದ ಮೂಲಕ ಬಂದಿರುವಂಥ ಬಸ್ ಸ್ಟ್ಯಾಂಡ್ ಅದು. ವಿಶೇಷವಾಗಿ ಒಂದಷ್ಟು ಸಮಸ್ಯೆಗಳೇನು ಅಂತ ಈಗಾಗಲೇ ನಾಲ್ಕಾರು ಬಾರಿ ನಾವು ಅಲ್ಲಿಗೆ ಹೋಗಿದ್ದೇವೆ. ಹೋದಂಥ ಕೆಲವು ಪ್ರಮುಖರು ಕೂಡ ಇಲ್ಲಿದ್ದಾರೆ, ಜ್ಞಾನೇಶ್ವರ್ ಇದ್ದಾರೆ, ನಮ್ಮ ಮೋಹನ್ ರೆಡ್ಡಿ ಇದ್ದಾರೆ. ಎಲ್ಲ ಆಯಾ ಸಂದರ್ಭಕ್ಕೆ ತಕ್ಕಂತೆ ಒಂದಷ್ಟು ಪ್ರಯತ್ನಗಳನ್ನು ಮಾಡೋ ಪ್ರಯತ್ನ ಮಾಡಿದ್ವಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅದು ಬಹಳ ಪ್ರಮುಖವಾಗಿ ಆಗ್ಬೇಕಾಗಿರುವಂಥದ್ದು ಅಲ್ಲಿ ಅಕ್ಕಪಕ್ಕದಲ್ಲಿರುವಂಥ ಒಂದಷ್ಟು ತ- ಅಂಗಡಿಗಳೆಲ್ಲ ಇತ್ತು, ತಳ್ಳಗಾಡಿಗಳೆಲ್ಲ. ಸೊ ಹಾಗಾಗಿ ಹಾಕರ್ ಸ್ಟೋನ್ ಅಂತ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದೆ. ಸೊ ಅದನ್ನು ಒಂದು ಸುಸಜ್ಜಿತವಾಗಿರುವಂಥ ಒಂದು ಹಾಕರ್ ಸ್ಟೋನ್ ಆಗತ್ತೆ. ಅಲ್ಲಿ ಆ ಥರದ ನ್ಯೂಸೆನ್ಸ್ ಇರುವಂಥ ಒಂದಷ್ಟು ಗಾಡಿಗಳೇನಿದೆ ಅದೆಲ್ಲದೂ ಕೂಡ ಅವರೆಲ್ಲರಿಗೂ ಕೂಡ ಒಳಗಡೆ ಕೊಡುವಂಥ ವ್ಯವಸ್ಥೆಗಳನ್ನು ಈಗಾಗಲೇ ಮಾಡಿದ್ದೇವೆ. ಅದು ಬಹಳ ಪ್ರಮುಖವಾಗಿ ಆಗ್ಬೇಕಾಗಿರುವಂಥದ್ದು ತಾವು ಏನು ನಮ್ಮ ಗಮನಕ್ಕೆ ತಂದಿದ್ದೀರಾ, ಇನ್ನೊಂದ್ಸರಿ ನಾವು ಅಧಿಕಾರಿಗಳು, ಯಾಕಂದ್ರೆ ಅಲ್ಲಿ ನ್ಯೂಸೆನ್ಸ್ ಇರೋದು ಅಲ್ಲೊಂದು ಲಾಡ್ಜ್ ಇದೆ. ಆ ಲಾಡ್ಜ್ ಬಹಳ ನಮಗೆ ಕೆಟ್ಟ ಹೆಸರು ತರಕ್ಕೆ ಬಹಳ ಒಂದು ಹಿನ್ನಡೆ ಬರ್ತದೆ. ಹಾಗಾಗಿ ಪೊಲೀಸ್ ಅಧಿಕಾರಿ ಜೊತೆ ಈಗಾಗಲೇ ಮಾತಾಡಿದ್ದೀವಿ, ಅದಕ್ಕೊಂದು ಪರಿಹಾರ ಹುಡುಕೊಡ್ತೇವೆ. ರಾತ್ರಿ ತುಂಬಾ ಸಮಸ್ಯೆ ಇದೆ ಖಂಡಿತವಾಗ್ಲೂ. ನಮ್ಮ ಶಿವಮೊಗ್ಗ ನಗರಕ್ಕೆ ಕೆಟ್ಟ ಹೆಸರು ಬರೋ ರೀತಿಯೊಳಗಡೆ ಚಟುವಟಿಕೆ ನಡೀತಾ ಇದೆ. ಅಧಿಕಾರಿ ಜೊತೆ ಮಾತಾಡೋದನ್ನ ಬಗೆಹರಿಸ್ಕೊಡ್ತೇವೆ.